HAVERI ಜಿಲ್ಲೆ ರಟ್ಟೀಹಳ್ಳಿಯಲ್ಲಿ ನೂತನ ನ್ಯಾಯಾಲಯ ಉದ್ಘಾಟನೆ. ಡಿಸೆಂಬರ್ 15ರಂದು ಉದ್ಘಾಟನೆಗೊಳ್ಳಲಿರುವ ನೂತನ ನ್ಯಾಯಾಲಯವಿದು. ಮಾಸೂರು ರಸ್ತೆಯ ತೋಟಗಾರಿಕೆ ಇಲಾಖೆಯ ಹಳೆ ಕಟ್ಟಡ ಮಾರ್ಪಾಡು ಮಾಡಲಾಗಿದೆ. ನ್ಯಾಯಾಲಯದ ಕಾರ್ಯಕಲಾಪಗಳಿಗೆ ಅನುಗುಣವಾಗಿ ಮಾರ್ಪಾಡು ಹೊಂದಿದ ಕಟ್ಟಡವಿದು. ಲೋಕೋಪಯೋಗಿ ಇಲಾಖೆಯ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾರ್ಪಾಡಾಗಿರುವ ಕಟ್ಟಡ. ಕಟ್ಟಡದಲ್ಲಿ ಸ್ಟೇಜ್, ಫ್ಲೋರಿಂಗ್, ಹವಾನಿಯಂತ್ರಿತ ಕೊಠಡಿಗಳ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಪಕ್ಕದ ಪ್ರವಾಸಿ ಮಂದಿರದ ಬೋರ್ವೆಲ್ನಿಂದ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ತಾಲೂಕಿನ 63 ಗ್ರಾಮಗಳ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳು ಈ ನ್ಯಾಯಾಲಯದ ವ್ಯಾಪ್ತಿಗೆ. ಈ ಹಿಂದೆ ಅನೇಕ ಹಳ್ಳಿಗಳ ಜನ ಹಿರೇಕೆರೂರು ನ್ಯಾಯಾಲಯದ ಮೊರೆ ಹೋಗ್ತಾ ಇದ್ರು. ಪ್ರಸ್ತುತ ರಟ್ಟಿಹಳ್ಳಿಯಲ್ಲಿ ಆಗಿರುವ ನ್ಯಾಯಾಲಯ ಈ ಭಾಗದ ಜನರಿಗೆ ಮತ್ತು ವಕೀಲರಿಗೆ ವರದಾನವಾಗಿದೆ. ರಟ್ಟಿಹಳ್ಳಿ ತಾಲೂಕಾ ವಕೀಲರ ಸಂಘ ನಿರ್ಮಾಣ ಮಾಡಿ BH Bannikod ಅವರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ನ್ಯಾಯಾಲಯದ ಕಟ್ಟಡದ ಉದ್ಘಾಟನೆ ಸಮಾರಂಭ ಡಿಸೆಂಬರ್ 15 ಬೆಳಗ್ಗೆ 11ಕ್ಕೆ ನಿಗದಿ. ನ್ಯಾಯಾಧೀಶರಾದ ಹೇಮಂತ್ ಚಂದನಗೌಡರು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಹೈಕೋರ್ಟ್ ನ್ಯಾಯಮೂರ್ತಿ, HAVERI ಜಿಲ್ಲಾ ನ್ಯಾಯಾಡಳಿತದ ಉಸ್ತುವಾರಿ ನ್ಯಾಯಾಧೀಶರು ಇವರು. ನ್ಯಾಯವಾದಿಗಳ ಸಂಘದ ಉದ್ಘಾಟನೆ ಹಿರಿಯ ನ್ಯಾಯಾಧೀಶ ಕೃಷ್ಣ ದೀಕ್ಷಿತ್ ಅವರು ನೆರವೇರಿಸಲಿದ್ದಾರೆ. ಕಾನೂನು ಸಚಿವ HK Patil, ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ್ ಪಾಟೀಲ್ ಭಾಗಿಯಾಗಲಿದ್ದಾರೆ. ಮಾತ್ರವಲ್ಲ, ಜಿಲ್ಲಾ ನ್ಯಾಯಾಧೀಶರಾದ ಸಚ್ಚಿದಾನಂದ್, MP Basavaraj Bommai ಹಾಗೂ ಶಾಸಕ UB Banakar ಅವರು ಕೂಡ ಭಾಗಿಯಾಗಲಿದ್ದಾರೆ. ನೂತನ ನ್ಯಾಯಾಲಯ ಕಟ್ಟಡ ಸರ್ವ ಕಾರ್ಯಕಲಾಪಗಳಿಗೆ ಸಜ್ಜಾಗಿ ನಿಂತಿದೆ.